Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಈಗಾಗಲೇ I P L ಹತ್ತನೇ ಆವೃತ್ತಿಯ ಪ್ಲೇ ಆಫ್ ಹಂತದ ಪಂದ್ಯಗಳು ಈಗಾಗಲೇ ಮುಗಿದಿರುವಂಥದ್ದು. ಹೌದು, ಇದೀಗ Point table ಪಟ್ಟಿಯನ್ನ ನೋಡೋದಾದ್ರೆ ನಾಲ್ಕನೇ ಸ್ಥಾನದಲ್ಲಿ ಕಲ್ಕತ್ತಾ ಇದ್ರೆ, ಮೂರನೇ ಸ್ಥಾನದಲ್ಲಿ ಹೈದರಾಬಾದ್, ಎರಡನೇ ಸ್ಥಾನದಲ್ಲಿ ಪುಣೆ ಮತ್ತು ಮೊದಲ ಸ್ಥಾನದಲ್ಲಿ ಮುಂಬೈ ತಂಡ ಇರುವಂಥದ್ದು. ಹೌದು, ಈ ನಾಲ್ಕು ತಂಡಗಳು ಪ್ಲೇ ಆಫ್ ಹಂತಕ್ಕೆ I P L ಹತ್ತನೇ ಆವೃತ್ತಿಯಲ್ಲಿ ಕ್ವಾಲಿಫೈ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸದ್ಯದ Point table ಪಟ್ಟಿಯನ್ನ ನೋಡಿದ್ರೆ ಮುಂಬೈ ತಂಡ ಆಡಿರುವಂತಹ ಹದಿನಾಲ್ಕು ಪಂದ್ಯಗಳಲ್ಲಿ ಕೇವಲ ನಾಲ್ಕನ್ನ ಸೋತು ಹತ್ತನ್ನ ಗೆದ್ದು ಇಪ್ಪತ್ತು ಪಾಯಿಂಟ್ಗಳೊಂದಿಗೆ ಮೊದಲ ಸ್ಥಾನವನ್ನ ಪಡ್ಕೊಂಡಿರುವಂಥದ್ದು ಮತ್ತು ಈ ತಂಡದ ಒಂದು ರನ್ ರೇಟ್ ಕೂಡ ಅತಿ ಹೆಚ್ಚು ಇದೆ ಎಲ್ಲ ತಂಡಗಳಿಗೆ ಹೋಲಿಸಿದ್ರೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಸ್ಥಾನದಲ್ಲಿ ಪುಣೆ ತಂಡ ಇರುವಂಥದ್ದು. ಪುಣೆ ತಂಡ ಆಡಿರುವಂಥ ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತನ್ನ ಗೆದ್ದು ಕೇವಲ ಐದನ್ನ ಸೋತು ಹದಿನೆಂಟು ಪಾಯಿಂಟ್ಗಳೊಂದಿಗೆ ಎರಡನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ಇನ್ನು ಮೂರನೇ ಸ್ಥಾನದಲ್ಲಿ ಹೈದರಾಬಾದ್ ತಂಡ. ಇವರು ಆಡಿರುವಂಥ ಹದಿನಾಲ್ಕು ಪಂದ್ಯಗಳಲ್ಲಿ ಎಂಟನ್ನ ಗೆದ್ದು ಐದನ್ನ ಸೋತು ಹದಿನೇಳು ಪಾಯಿಂಟ್ಗಳೊಂದಿಗೆ ಒಂದು ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. ಇದರಲ್ಲಿ ಒಂದು ಪಂದ್ಯ ಡ್ರಾ ಆಗಿತ್ತು ಬೆಂಗಳೂರು ವಿರುದ್ಧ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಕಲ್ಕತ್ತಾ. ಕಲ್ಕತ್ತಾ ತಂಡ ಆಡಿರುವಂಥ ಹದಿನಾಲ್ಕು ಪಂದ್ಯಗಳಲ್ಲಿ ಎಂಟನ್ನ ಗೆದ್ದು ಆರನ್ನ ಸೋತು ಹದಿನಾರು ಪಾಯಿಂಟ್ಗಳೊಂದಿಗೆ ಒಂದು ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದೆ. ಇನ್ನು ನಿನ್ನೆ ನಡೆದಂತಹ ಪಂದ್ಯದಲ್ಲಿ ಪುಣೆ ಮತ್ತು ಪಂಜಾಬ್ ತಂಡ ಈ ಒಂದು ಹಣಾಹಣಿಯನ್ನು ನಡೆಸಿತ್ತು. ಈ ಒಂದು ಪಂದ್ಯದಲ್ಲಿ ಒಂದು ವೇಳೆ ಪಂಜಾಬ್ ತಂಡ ಜಯವನ್ನು ಗಳಿಸಿದರೆ ಪ್ಲೇ ಆಫ್ ಹಂತಕ್ಕೆ ಕ್ವಾಲಿಫೈ ಆಗುವಂಥ ಚಾನ್ಸ್ ಇತ್ತು. ಏನಕ್ಕೆ ಅಂದರೆ ಪು ಪಂಜಾಬ್ ತಂಡದ ಪರ ಒಂದು ರನ್ ರೇಟ್ ಚೆನ್ನಾಗಿತ್ತು. ಅದರಿಂದ ಈ ಒಂದು ಪಂಜಾಬ್ ತಂಡ ಸೋಲನ್ನು ಅನುಭವಿಸುವ ಮೂಲಕ ಪುಣೆ ತಂಡ ಎರಡನೇ ಒಂದು ಕ್ವಾಲಿಫೈಯರ್ ಆಗಿ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ನಿಮಗೆ ಅನಿಸುತ್ತೆ ಒಂದು ಹತ್ತನೇ ಆವೃತ್ತಿಯಲ್ಲಿ ಮುಂಬೈ, ಪುಣೆ, ಹೈದರಾಬಾದ್ ಮತ್ತು ಕಲ್ಕತ್ತಾ ತಂಡ ಪ್ಲೇ ಆಫ್ ಹಂತಕ್ಕೆ ಪ್ರವೇಶವನ್ನು ಮಾಡಿರುವ ಬಗ್ಗೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.